Hi, welcome back to my channel Door to Nature Food and More. ಈಗ ನೋಡಿ, ನಾನು ಈ ಗ್ಲಾಸ್ಲೆ 2 ಗ್ಲಾಸು ಹೆಸರು ನೆನೆ ಹಾಕಿದ್ದೀನಿ ನಿನ್ನೆ ರಾತ್ರಿ. ಒಂದು ಗ್ಲಾಸು ಸಾಬುದಾಣಿ ಈಗ ನೆನೆ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಒಂದು ಸ್ವಲ್ಪ ರವೆ ಕೂಡಿಸ್ಬಿಟ್ಟು ನಾನು ಮಸಾಲ ಪಡ್ಡು ಮಾಡ್ತಾಯಿದ್ದೀನಿ. ಈ ಪಡ್ಡು ಮಾಡೋದನ್ನ ತೋರಿಸ್ತೀನಿ ಎಲ್ಲ. ನೀವು ಈ ನನ್ನ ಚಾನಲನ್ನು ನೀವು ಚಾಚು ತಪ್ಪದೆ ಕೊನೆಯವರೆಗೂ ನೋಡ್ತಾಯಿರಿ. ರುಬ್ತಾ ಇದ್ದೇನೆ. ರುಬ್ಬಿಟ್ಟು ಇದಕ್ಕೆ ಏನೇನು ಹಾಕಬೇಕು ಎಲ್ಲ ಹೇಳ್ತೀನಿ. ಹೇಳಿದ್ದೀನಿ ಒಂಥರ ನೀವು ಈಗ ಹೆಸರು ಮತ್ತು ಸಾಬೂದಾನ ಹಾಕಿದ್ನೆಲ್ಲ, ನೆನೆ ಹಾಕಿದ್ದು, ಅದನ್ನು ರುಬ್ಬಿದ್ದೀನಿ. ರುಬ್ಬಿಟ್ಟಿದ್ದಕ್ಕೆ ಸ್ವಲ್ಪ ಓಂಕಾಳು, ಉಪ್ಪು, ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಎಳ್ಳು, ಜೀರಿಗೆ, ಉಪ್ಪು, ಇದನ್ನೆಲ್ಲ ಹಾಕಿಬಿಟ್ಟು ಈಗ ಚೆನ್ನಾಗಿ ಕಲಿಸ್ತೀನಿ. ಕಲಿಸಿ ಇದನ್ನು ಪ್ಯಾನ್ ಕೇಕ್ ಥರ ಅಥವಾ ದೋಸೆ ಥರ ಮಾಡ್ತೀನಿ. ಇದನ್ನು ಸ್ವಲ್ಪ ದಪ್ಪ ಇರ್ತಾವೆ ಇವು ಅಷ್ಟೇ, ತುಂಬ ಚೆನ್ನಾಗಿ ಆಗ್ತಾವೆ. ತೋರಿಸ್ತಾ ಇದ್ದೀನಿ ಮಾಡೋದನ್ನ ಈಗ. ಇದಕ್ಕೆ ಮಿಶ್ರಣಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ್ಸ್ಕೊಂಡಿದ್ದೀನಿ. ಕೂಡ್ಸ್ಕೊಂಡ್ಬಿಟ್ಟು ಸೋಡಾ ಹಾಕಿ ಕಲಸೇ ಇಡ್ತೀನಿ. ಒಂದು 5 ನಿಮಿಷದ ಏನಾಗಬೇಕು, ನೆನಿಬೇಕು. ಅಲ್ಲಿ ತನಕ ನೆನೆಸಿ ಆಮೇಲೆ ನೀವು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ದೋಸೆ ಥರ ಒಂದು ಹಾಕಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ತೂ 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 ಜಾಲಿಗತಿ ಬರ್ತಾಯಿವೆ ನೋಡಿ. ಪೂರ್ತಿ ಮಾಡಿನ ತೋರಿಸ್ತೀನಿ ನಾನು, ಡಿಶ್ ಔಟ್ ಮಾಡಿನ ತೋರಿಸ್ತಾ ಇದ್ದೀನಿ. ಇದನ್ನೇನು ಮಾಡಬೇಕು, ಸ್ವಲ್ಪ ಹೊತ್ತು ಬಿಟ್ಟು ಅದ್ರ ಮೇಲೆ ಎಣ್ಣೆ, ಬೆಣ್ಣೆ, ತುಪ್ಪ ನಿಮಗೇನು ಬೇಕೋ ಅದು ಉದಿಸ್ಕೊಂಡು ಉಲ್ಟಾ ಮಾಡ್ಬೇಕು. ಅದನ್ನ ಉಲ್ಟಾ ಮಾಡಿಬಿಟ್ಟು ಪೂರ್ತಿ ಎರಡೂ ಕಡೆ ಬೆಂದಿಂದ ತೆಗೆದ ಆಮೇಲೆ ನಾವು ಮಾವಿನಕಾಯಿ ಚಟ್ನಿ ಅದ, ಆ ಚಟ್ನಿ ಜೋಡಿ ತಿಂತೀವಿ ಇದನ್ನು. ನೀವು ಬೇಕಂದರೆ ಬೇರೆ ಚಟ್ನಿ, ತರಕಾರಿ, ಪಲ್ಯ, ಬಟಾಟೆ ಪಲ್ಯ, ಅದು ಏನು ಬೇಕಾದರೂ ಇದಕ್ಕೆ ಮಾಡ್ಕೋಬೋದು ನೀವು. ಮುಗಿದು ಮಾಡಿ ಅಷ್ಟು ಮೆಜರ್ಮೆಂಟ್ನಲ್ಲಿ ನಮಗೆ 4 ಈ ಥರ ದೋಸೆಗಳಾಗಿವೆ. ಇದನ್ನು ನಾನು ಏನು ಮಾಡಿದ್ದೀನಿ, ಇದು ಮಾವಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಬೇರೆ ಚಟ್ನಿ ಮಾಡಿಲ್ಲ ಇದಕ್ಕೆ, ಯಾಕಂದರೆ ಈ ಒಳಗೆಲ್ಲ ಮಸಾಲ ಹಾಕಿಬಿಟ್ಟಿರ್ತೀವಲ್ಲ ನಾವು, ಅದೇ ನೆಸಸರಿ ಬೀಳೋದಿಲ್ಲ. ತುಂಬ ಚೆನ್ನಾಗಾಗಿವೆ ನೋಡಿ. ಈಗ ನೀವೇ ನೋಡ್ತಾ ಇದ್ದೀರಿ ಕೈಲಿ ಇದು ನೋಡಿ, ಇದು ಎಷ್ಟು ಚೆನ್ನಾಗಾಗಿದೆ, ಜಾಲಿ ಜಾಲಿ ಜಾಲಿಯಾಗಿ ತುಂಬ ಚೆನ್ನಾಗಿದೆ. ಮತ್ತು ಹೆಸರು ಬೇಳೆ ಇದು ಕೂಡಿದ್ರಿಂದ ಅದು ಮೈಗೂ ಒಳ್ಳೆಯದು. ನೀವು ಈ ಸಲ ಈ ಥರ ಒಂದು ಸಲ ಮಾಡಿ ನೋಡಿರಿ. ಏನಾದ್ರು ಚಲೋ ಅನಿಸಿದ್ರೆ ನಿಮ್ಗೆ ಕಾಮೆಂಟ್ ಮೂಲಕ ತಿಳಿಸಿ. Thank you for watching my channel. Thanks once again. ಮಾಡಿದ್ರು ಇಲ್ಲಿ ಬಿಡಿ. ಹ್ಞೂ, ಹೊಡಿತದೆ.